Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 77 ಇಂದಿನ ಸಂಚಿಕೆಯಲ್ಲಿ ಇಂದು ಅಸಿಸ್ಟೆಂಟ್ ಹೋಗಿ ಅಲ್ಲಿ ಅಮರ್ ಪಕ್ಕ ಕೂರೋದಕ್ಕೂ ಆ ಬಾಡಿಗಾರ್ಡ್ಸ್ ಬಂದು ಚೆಕ್ ಮಾಡೋದಕ್ಕೂ ಒಂದೇ ಆಗಿತ್ತು. ಅವರು ದೂರದಲ್ಲೇ ನೋಡಿ ಇಬ್ಬರು ಜೊತೆಯಾಗಿ ಕೂತಿದ್ದಾರೆ ಸರ್ ಎಂದು ಹೇಳಿ ಅಲ್ಲಿಂದ ಹೋದರು. ಇತ್ತ ಇಂದು ವೇಷ ಬದಲಿಸಿ ತನ್ನ ಅತ್ತೆ ಕಾರ್ಯ ಮಾಡೋಕ್ಕೆ ಹೋಗ್ತಾಳೆ. ಅವಳ ದಾರಿ ಸಾಗುತ್ತಿದ್ದಂತೆ ಸ್ವರ್ಣ ಅವರ ಮುಖ, ಅವರ ಪ್ರೀತಿ ಮಾತುಗಳು ನೆನಪಾಗಿ ದುಃಖ ಹೆಚ್ಚಾಯಿತು. ಇಂದು ಮನದಲ್ಲೇ, ಅಮ್ಮ ಈ ಕೆಟ್ಟ ಮನುಷ್ಯರ ಮಧ್ಯೆ ನನ್ನ ಒಂಟಿ ಮಾಡಿ ಬಿಟ್ಟು ಹೋದ್ರಾ ಎಂದು ಅಳುತ್ತಲೇ ಗಾಡಿ ಓಡಿಸ್ತಿದ್ಲು ಮುಂದೆ. ಮೊದಲೇ ಇಂದು ಅಸಿಸ್ಟೆಂಟ್ ಎಲ್ಲ ವಿಚಾರಿಸಿ ಸ್ವರ್ಣ ಅವರ ಸಮಾಧಿ ಎಲ್ಲಿ ಮಾಡಿದ್ದಾರೆ ಎಂದು ತಿಳಿದಿದ್ರಿಂದ ಇಂದು ಕಣ್ಣೀರಾಗುತ್ತಲೇ ಆ ಸ್ಥಳ ತಲುಪಿದ್ಲು. ಆದರೆ ಅಲ್ಲಿ ಆಲ್ರೆಡಿ ಸ್ವರ್ಣ ಅವರ ತಿಥಿ ಕಾರ್ಯ ಮುಗಿದು ಹೋಗಿತ್ತು. ಆಗಷ್ಟೇ ಹೋಗಿದ್ದಾರೆ ಎಂದು ಗೊತ್ತಾಗೋಕೆ ಉರಿಯುತ್ತಿದ್ದ ಗಂಧದ ಕಡ್ಡಿ, ಸುಗಂಧ ಸಾಂಬ್ರಾಣಿ ಇನ್ನೂ ಉರಿಯುತ್ತಿತ್ತು. ಇಂದು ಅಲ್ಲಿಗೆ ಹೋದವಳು ಸುತ್ತಲೂ ನೋಡಿದ್ಲು. ಅಲ್ಲೆಲ್ಲೂ ಯಾರೂ ಕಾಣಲಿಲ್ಲ. ಇಂದು ಸ್ವರ್ಣ ಅವರ ಸಮಾಧಿ ಮುಂದೆ ಮಂಡಿಯೂರಿ ಕೂತು, ಅಮ್ಮ ಅಮ್ಮ ನನ್ನ ಕ್ಷಮಿಸ್ಬಿಡಿ, ನಿಮಗಾದರೂ ಹೇಳಿ ಹೋಗಬೇಕಿತ್ತು, ಆದರೆ ಒಂದು ಅವಕಾಶ ಕೂಡ ನನ್ನ ಪಾಲಿಗೆ ಉಳಿದಿರಲಿಲ್ಲ. ಕೊನೆ ಗಳಿಗೆಯಲ್ಲಿ ನಿಮ್ಮನ್ನು ನೋಡೋಕೆ ನಿಮ್ಮ ಮಗ ಕರೆಯೋಕೆ ಕಾಲ್ ಮಾಡಿದಾಗ ಖಂಡಿತ ನಾನು ಮಾತಾಡಿಲ್ಲ ಅಮ್ಮ. ನಂತರ ಆ ಅಮರ್ ಮತ್ತು ನನ್ನ ಅಣ್ಣ ಸೇರಿ ಮಾತಾಡಿ ನನಗೆ ನಿಮ್ಮ ವಿಷಯನೇ ತಿಳಿದಂತೆ ಮಾಡಿಬಿಟ್ರು. ಇವತ್ತು ನಿಮ್ಮ ಮಗ ಬಂದಾಗಲೇ ನೀವಿಲ್ಲ ಅನ್ನೋದು ತಿಳಿದಿದ್ದು. ನಿಜಕ್ಕೂ ನೀವಿಲ್ಲ ಎಂದು ತಿಳಿದಾಗ ಅದೆಷ್ಟು ನೋವಾಯಿತು ಗೊತ್ತಾ? ಚಿಲ್ಲಿ, ಎಲ್ಲರಿಗೂ ಅಳುವ ನಗುವ ಸ್ವತಂತ್ರ ಇದೆ ಅಮ್ಮ, ಆದರೆ ಅಲ್ಲಿ ನನ್ನವರಂತ ಯಾರೂ ಇಲ್ಲ. ನನ್ನ ತಾಯಿ ದೊಡ್ಡ ಮನೆ ಮಗಳು ಅನ್ನೋದು ಗೊತ್ತಾಗಿದೆ ಅಲ್ಲಿಗೆ ಹೋದ್ಮೇಲೆ ಅಮ್ಮ. ಅಣ್ಣ ಬಂದ ಶಾಕ್ನಲ್ಲಿ ಏನು ಮಾಡ್ತಿದ್ದೀನಿ ಅನ್ನೋದೇ ತಿಳಿದೆ ಅವರ ಮನೇಲಿ ಬಂದಿಯಾಗಿದ್ದೀನಿ. ನಿಮ್ಮ ಮಗ ಕೂಡ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ನನಗಿನ್ನ ನನಗಾಗಿ ಯಾರೂ ಇಲ್ಲ ಎಂದವಳು ಸ್ವರ್ಣ ಅವರ ಸಮಾಧಿಗೆ ತಲೆ ಕೊಟ್ಟು, ನನ್ನ ತಪ್ಪಿದ್ರೆ ಕ್ಷಮಿಸಿ ಅಮ್ಮ ಪ್ಲೀಸ್, ಆದರೆ ದಯವಿಟ್ಟು ನೀವು ಕೂಡ ನನ್ನ ತಪ್ಪಾಗಿ ತಿಳಿಬೇಡಿ.
ಸತ್ತವರು ದೇವರು ಅಂತಾರೆ. ಇದುವರೆಗೂ ನಾನು ಯಾವ ದೇವರ ಮುಂದೆ ಏನನ್ನು ನಿಂತು ಕೇಳಿಲ್ಲ. ಆದರೆ ನನ್ನ ಪಾಲಿಗೆ ಅತ್ತೆ ಮಾತ್ರ ಅಲ್ಲ, ತಾಯಿಯಾಗಿ ಸಿಕ್ಕಿದ ನಿಮ್ಮ ಮುಂದೆ ಕೈ ಮುಗಿದು ಕೇಳ್ತಿದ್ದೀನಿ, ನನಗೆ ಸಹಾಯ ಮಾಡಿ. ಈ ಪ್ರಪಂಚದಲ್ಲಿ ನನಗಾಗಿ ಇರುವ ಜೀವ ಅಂದರೆ ಅದು ನಿಮ್ಮ ಮಗ ಮಾತ್ರ. ಅವರನ್ನು ಮಾತ್ರ ನನ್ನಿಂದ ದೂರ ಹೋಗದಂತೆ ನೋಡ್ಕೊಳ್ಳಿ. ಹಾಗೆ ಈ ಕುತಂತ್ರ ಮನುಷ್ಯರ ವಿರುದ್ಧ ಗೆಲ್ಲೋಕೆ ನನಗೆ ಶಕ್ತಿ ಕೊಡಿ ಅಮ್ಮ ಎಂದು ಬೇಡಿಕೊಂಡವಳು ತಾನು ತಂದಿದ್ದ ಮಲ್ಲಿಗೆ ಹೂವಿಟ್ಟು, ನನ್ನ ಕ್ಷಮಿಸಿದ್ರೆ ನನಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ಸಹಾಯ ಮಾಡ್ತೀರಾ ಅಂತ ನಂಬಿದ್ದೀನಿ ಅಮ್ಮ ಎಂದು ತನ್ನ ಕಣ್ಣೀರನ್ನು ಒರೆಸಿ ಎರಡು ಹೆಜ್ಜೆ ಮುಂದೆ ಇಟ್ಟವಳು ಅಲ್ಲೇ ನಿಂತು ಹಿಂದೆ ತಿರುಗಿ, ಅಮ್ಮ, ಇವತ್ತು ನಿಮ್ಮ ಆತ್ಮ ಎಲ್ಲೋ ಒಂದು ಕಡೆ ತಮ್ಮವರನ್ನು ನೋಡುತ್ತಾ ಕೂತಿರ್ತಾರೆ ಅಂತ ಹೇಳ್ತಾರೆ. ಅದನ್ನು ನಾನು ಇದುವರೆಗೂ ಮಾತ್ರ ನಂಬಿಲ್ಲ. ಆದರೆ ಮೊದಲ ಬಾರಿಗೆ ಅದೇ ಭರವಸೆಯಲ್ಲಿ ಅದನ್ನು ನಂಬಿ ನಿಮ್ಮ ಮುಂದೆ ಒಂದು ಮಾತು ಹೇಳ್ತಿದ್ದೀನಿ. ನಿಮ್ಮ ಮಗ ಅಂದರೆ ನಂಗೆ ತುಂಬ ಇಷ್ಟ ಅಮ್ಮ. ಅವ್ರು ನನಗೆ ಜೀವನ ಪೂರ್ತಿ ಬೇಕು. ನಾನು ಶುಭ ಥರ ಮೋಸ ಮಾಡಿ ಹೋಗಲ್ಲ ಅಮ್ಮ. ಅವರ ಕಷ್ಟ ಸುಖದಲ್ಲಿ ಜೊತೆಯಾಗಿ ನಿಲ್ತೀನಿ. ಇದೆಲ್ಲ ಸಾಧ್ಯ ಆಗಬೇಕು ಅಂದರೆ ನಿಮ್ಮ ಮಗ ನನಗೆ ಮಾತಾಡೋಕ್ಕೆ ಒಂದು ಅವಕಾಶ ಕೊಟ್ಟಾಗ, ಅವರು ನನ್ನ ಮಾತನ್ನು ನಂಬಿದಾಗ ಇದನ್ನು ನೀವೇ ಮಾಡಬೇಕು. ಅವರ ಮನಸ್ಸಲ್ಲಿರುವ ಕೋಪ ಕರಗಿಸಿ ನನ್ನ ಒಪ್ಕೊಂಡ್ರೆ ಜೀವನ ಪೂರ್ತಿ ನೀವು ಬಯಸಿದಂತೆ ಅವರ ಜೊತೆಯಾಗಿ, ತಾಯಾಗಿ, ಹೆಂಡತಿಯಾಗಿ, ಗೆಳತಿಯಾಗಿ ಇರೋಕ್ಕೆ ಆಸೆ ಪಡ್ತೀನಿ. ನನ್ನ ಪ್ರೀತಿ ನಿಜವಾಗಿದ್ದರೆ, ನಾನು ನಿಮಗೆ ತಕ್ಕ ಸೊಸೆಯಾಗಿದ್ದರೆ ನೀವೇ ಅದನ್ನು ನಿಜ ಮಾಡ್ತೀರಾ. ಮತ್ತೆ ನಾನು ನಿಮ್ಮನ್ನು ನೋಡೋಕೆ ಬರೋದಾದರೆ ಅದು ನಿಮ್ಮ ಮಗನ ಜೊತೆಯಲ್ಲೇ ಅಮ್ಮ ಎಂದವಳು ಅಲ್ಲಿ ನಿಲ್ಲದೆ ಸೀದಾ ಗಾಡಿ ಹತ್ತಿ ಹೋಗ್ತಾಳೆ. ಅವಳು ಅಲ್ಲಿಂದ ಹೋದ ಸ್ವಲ್ಪ ಸಮಯಕ್ಕೆ ಅಲ್ಲಿಗೆ ಅಗಸ್ತ್ಯ ಬಂದ. ಅದು ಅಮ್ಮನ ಪೂಜೆಗಾಗಿ ಅವರು ಧರಿಸುತ್ತಿದ್ದ ವಂಶ ಪಾರಂಪರೆ ಮೂಗುತಿ ಮರೆತು ಹೋಗಿದ್ರು. ಅದನ್ನು ತಗೊಂಡು ಹೋಗೋಕ್ಕೆ ಬಂದಿದ್ದ. ಅವನು ಸಮಾಧಿ ಮೇಲೆಲ್ಲ ಹೂಗಳ ಮಧ್ಯೆ ಹುಡುಕಿದ, ಎಲ್ಲೂ ಅದು ಸಿಗಲಿಲ್ಲ. ಎಲ್ಲೋಯ್ತು, ಅಕ್ಕ ಅಲ್ಲೇ ಇಟ್ಟಿದ್ದೀನಿ ಅಂದ್ಲಲ್ಲ ಎಂದು ಹುಡುಕುವಾಗ ಫ್ರೆಶ್ ಆಗಿ ಇರುವ ಹೂವಿನ ಮಾಲೆ ಸ್ವರ್ಣ ಅವರ ದೀಪದ ಬಳಿ ಇದ್ದಿದ್ದನ್ನು ನೋಡಿ, ನಾವು ಬಿಡಿಸಿ ಹಾಕಿದ್ದು ಹೂವೆಲ್ಲ, ಆದರೆ ಇದ್ಯಾರು ಹೀಗಿಟ್ಟಿದ್ದಾರೆ ಎಂದು ಒಮ್ಮೆ ಸುತ್ತ ನೋಡ್ದ. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ತಕ್ಷಣ ಅಗಸ್ತ್ಯ, ಇಲ್ಲಿಗೆ ಯಾರೋ ಬಂದಿರೋದಂತೂ ನಿಜ, ಆದರೆ ಯಾರು? ಅಮ್ಮನಿಗೆ ಇಷ್ಟವಾದ ಹೂವು ಇಟ್ಟು ಹೋಗಿದ್ದಾರೆ.
ಅವರೇ ಅಮ್ಮನ ಮೂಗುತಿ ಎಂದುಕೊಂಡವನು, ಛೇ ಛೇ ಹಾಗೆಲ್ಲ ಯಾಕೆ ಯೋಚಿಸ್ತಿದ್ದೀನಿ ಎಂದುಕೊಂಡವನು ಸೀದಾ ಅಲ್ಲಿಂದ ಹೋಗ್ತಾನೆ ವಾಪಸ್. ಹಿಂದೂ ದುಃಖದಲ್ಲೇ ಬೇಗ ಹೋಗಿ ಆ ಮಾಲ್ ಒಳಗೆ ಹೋದವಳು ಅವಳ ಅಸಿಸ್ಟೆಂಟ್ಗೆ ಕಾಲ್ ಮಾಡಿ ಬಾ ಅಂತ ಕರೆದ್ಲು. ಅಮರ್ಗೆ ಇನ್ನೂ ಪ್ರಜ್ಞೆ ಬಂದಿರಲಿಲ್ಲ ಎಂದು ಅಸಿಸ್ಟೆಂಟ್ ಸೀದಾ ಹೊರಗೆ ಬಂದವಳು ಇಂದುನ ನೋಡಿ, ಮೇಡಮ್ ಸದ್ಯ ಬಂದ್ರಲ್ಲ, ನನಗೆ ಎಲ್ಲಿ ಸಿಕ್ಕಾಕೋತೀನೋ ಅಂತ ಭಯ ಆಗ್ತಿತ್ತು ಎಂದಳು. ಇಂದು ಏನು ಮಾತಾಡದೆ ಡ್ರೆಸ್ ಚೇಂಜ್ ಮಾಡಿ, thanks, ಈ ಫೋನ್ ನನ್ನ ಬಳಿ ಇರಲಿ, ಮುಂದೆ ನಾನು ನಿನಗೆ ಕಾಲ್ ಮಾಡಿ ತಿಳಿಸುವವರೆಗೂ ನನ್ನ ಕಾಂಟ್ಯಾಕ್ಟ್ ಮಾಡಬೇಡ ಎಂದವಳು ಬೇಸರದಲ್ಲಿ ಕನ್ನಡಿ ಮುಂದೆ ತನ್ನ ಕಣ್ಣೀರಿನ ಕಲೆಯನ್ನು ತೊಳೆದುಕೊಂಡು ಹೋಗುತ್ತಿದ್ದವಳನ್ನು ಅವಳ ಅಸಿಸ್ಟೆಂಟ್, ಮೇಡಮ್ ಇಲ್ಲಿ ನೋಡಿ ಹೂವು ಅಂದ್ಲು. ಇಂದು ಹಿಂದೆ ತಿರುಗಿ ಸ್ವರ್ಣ ಅಮ್ಮನ ನೆನಪಿಗಾಗಿ ಅವರ ಸಮಾಧಿ ಮೇಲೆ ಇದ್ದ ಹೂವು ತಗೊಂಡು ಬಂದಿದ್ದೆ ಎಂದವಳು ಅದನ್ನು ಮುಡಿಯದೆ ಒಂದು ಕವರ್ನಲ್ಲಿ ಹಾಕಿಕೊಂಡು ಸೀದಾ ಫಿಲಿಂ ಹಾಲ್ಗೆ ಹೋಗ್ತಾಳೆ. ಅಲ್ಲಿ ಅಮರ್ ಇನ್ನೂ ಮಲಗಿರೋದು ನೋಡಿ, ಅಮ್ಮ ಹೇಳೋರು ಚೌಧರಿ ಫ್ಯಾಮಿಲಿಯಿಂದ ದೂರ ಇರಮ್ಮ, ನಿನ್ನ ಗಂಡನಿಗೆ ಆಗಲ್ಲ ಅಂತ. ಆದರೆ ವಿಧಿಯಾಟ, ನಾನು ಅದೇ ಮನೆ ಮೊಮ್ಮಗಳು. ಅಗಸ್ತ್ಯ ಅವರು ಈ ಫ್ಯಾಮಿಲಿನ ಏಟ್ ಮಾಡೋದರ ಜೊತೆಗೆ ನನ್ನ ಏಟ್ ಮಾಡೋ ಥರ ಆಯಿತು ಎಂದು ನಿಟ್ಟುಸಿರು ದಬ್ಬಿ ಅಮರ್ ಪಕ್ಕ ಕೂತು, ಅಮರ್ ಅಮರ್ ಎದ್ದೇಳಿ ಎಂದು ನೀರಿನ ಬಾಟಲ್ನಿಂದ ನೀರು ಚುಮುಕಿಸಿ, ಎಷ್ಟೊತ್ತು ನಿದ್ದೆ ಮಾಡ್ತಿದ್ದೀರಾ ಎಂದಳು. ಅಮರ್ ಕಷ್ಟಪಟ್ಟು ಕಣ್ಣು ತೆರೆದು, ನಾನು ನಿದ್ದೆ ಮಾಡಿದ್ದೀನಾ ಎಂದ. ಇಂದು ತುಸು ನಗುತ್ತಾ, ಫಿಲಿಂ ನೋಡುತ್ತಿದ್ದಂತೆ ನೀವು ಮಲಗಿದ್ರಿ, ಫಿಲಿಂ ಅರ್ಧದಲ್ಲಿ ಬೋರ್ ಆಯಿತು ಅಂತ ನಾನು ನಿದ್ದೆ ಮಾಡಿದ್ದೀನಿ, ಈಗಾಗಲೇ ಲಾಸ್ಟ್ ಎಂಡಿಂಗ್ಗೆ ಬಂದಿದ್ದ ಫಿಲಿಂ ಎಂದಳು ಕಣ್ಣು ಒಸಗುತ್ತಾ. ಅಮರ್ ನಿಜಕ್ಕೂ ನಾನು ನಿದ್ದೆ ಮಾಡಿದ್ನಾ ಎಂದ ಡೌಟ್ನಲ್ಲಿ. ಇಂದು ನನಗೇನು ಗೊತ್ತು, ನಾನು ಮಲಗಿಬಿಟ್ಟಿದ್ದೆ ಎಂದವಳು. ಸೋ ಮಚ್ ಬೋರಿಂಗ್ ಫಿಲಿಂ, ಬನ್ನಿ ಹೋಗೋಣ, ಮನೇಲಿ ಆರಾಮಾಗಿ ನಿದ್ದೆನಾದರೂ ಮಾಡ್ಬೋದು ಎಂದು ಎದ್ದು ನಿಂತಳು. ಅಮರ್ ಇನ್ನೂ ಕನ್ಫ್ಯೂಸ್ನಲ್ಲೇ ಇದ್ದ. ನಾನು ಅಷ್ಟು ನಿದ್ದೆ ಮಾಡಿದ್ನಾ ಎಂದು ಯೋಚಿಸುತ್ತಾ ತನ್ನ ತಲೆ ಹಿಡಿದು, ಯಾಕೀಗೆ ತಲೆ ತಳ್ಳಿದಂತೆ ಆಗುತ್ತೆ ಎಂದು, ನಾವು ಕೊನೆಯದಾಗಿ ಏನು ತಿಂದೋ ಎಂದ. ಇಂದು ತುಸು ಗಾಬರಿಯಾದರೂ ತುಸು ಸುಧಾರಿಸ್ಕೊಂಡು, ನೀವೇ ತಂದುಕೊಟ್ಟ ಪಾಪ್ಕಾರ್ನ್ ಎಂದಳು. ನನಗೂ ಯಾಕೋ ಸ್ವಲ್ಪ ತಲೆ ತಳ್ಳಿದಂತೆ ಆಗ್ತಿದೆ ಎಂದು ತನ್ನ ಹಣೆ ನೀವುತ್ತಾ ಬೇಗ ಹೋಗೋಣ ಎಂದಳು. ಅಮರ್ ಹೌದಾ ಎಂದು ಯೋಚಿಸುತ್ತಾ ಇಂದು ಹಿಂದೆ ಹೋಗುತ್ತಾನೆ. ಇಂದು ಮನದಲ್ಲೇ ನನಗೊತ್ತು ಅನುಮಾನ ಬರುತ್ತೆ ಅಂತ.
ಅದಕ್ಕೆ ವಾಶ್ರೂಮ್ನಿಂದ ಎಲ್ಲೂ ನಾವಿಬ್ಬರು ಮುಖನೇ ತೋರಿಸಿಲ್ಲ, ಅಷ್ಟು ತಲೆ ಇದ್ರೆ ಕಂಡಿಡಿಲಿ ನೋಡೋಣ ಎಂದುಕೊಂಡು ಅಲ್ಲಿಂದ ಹೋಗ್ತಾಳೆ. ಹೋಗುವಾಗ ಹುಡುಗಿ ತಲೆ ಸುತ್ತುತ್ತೆ ಎಂದುಕೊಂಡು ಗೊಣಗುತ್ತಾ ಹೋಗೋದು ಬಿಡಲಿಲ್ಲ. ಅಮರ್ ಯಾಕೀಗಾಯ್ತು, ಏನಾದರೂ ತಿನ್ನೋ ಫುಡ್ನಲ್ಲಿ ಮಿಕ್ಸ್ ಆಯ್ತಾ ಎಂದು ಯೋಚಿಸುತ್ತಾ ಕಾರ್ನ ಓಡಿಸ್ತಾನೆ. ಇಂದು ಎಷ್ಟೊತ್ತಿಗೆ ಮನೆಗೆ ಹೋಗಿ ಅಗಸ್ತ್ಯನ ಜೊತೆ ಮಾತಾಡ್ತೇನೋ ಎಂದು ಕಾತುರದಲ್ಲೇ ಕಾಯ್ತಿದ್ದಾಳೆ. ಅಮರ್ ಮಾತ್ರ ಎಲ್ಲೋ ಏನೋ ಎಡವಟ್ಟಾಗಿದೆ ಎಂದು ಯೋಚಿಸುತ್ತಾ ಹೋಗ್ತಾನೆ. ಇಂದು ಮುಖದಲ್ಲಿ ಎಂದಿಗಿಂತ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇದ್ದಿದ್ದನ್ನು ಗಮನಿಸಿದ ಭಾನು ಅಜ್ಜಿ, ಅಮ್ಮ ಇಂದು ಎಂದು ಕರೆದ್ರು. ಇಂದು ಅಜ್ಜಿ ಎಂದು ಅವರ ಬಳಿ ಹೋಗ್ತಾಳೆ. ಭಾನು ಅವರು, ಇವತ್ತು ಔಟಿಂಗ್ಗೆ ಹೋಗಿದ್ದು ಒಳ್ಳೇದಾಯಿತು, ಸ್ವಲ್ಪ ಮಟ್ಟಿಗೆ ನೀನು ನಗುಮುಖದಲ್ಲಿ ಇದ್ದೀಯ, ಇನ್ನು ಆದಷ್ಟು ಅಮರ್ ಜೊತೆ ಟೈಮ್ ಸ್ಪೆಂಡ್ ಮಾಡು, ಆಗ ಇಬ್ಬರಿಗೂ ಅರ್ಥ ಮಾಡ್ಕೊಳ್ಳೋಕೆ ಸಮಯ ಸಿಗುತ್ತೆ ಎಂದರು. ಇಂದು ಸ್ವರ್ಣ ಅಮ್ಮ ತೀರೋಗಿದ್ದಾರೆ ಅನ್ನೋ ನೋವಿಗಿಂತ ಇವತ್ತು ಅಗಸ್ತ್ಯವ್ರ ಜೊತೆ ಮಾತಾಡೋಕ್ಕೆ ಫೋನ್ ಸಿಕ್ಕಿದೆ ಅನ್ನೋ ಖುಷಿನೇ ನನ್ನ ಮುಖದಲ್ಲಿ ಮೂಡಿದೆಯಾ ಎಂದುಕೊಂಡವಳು, ಇಲ್ಲ ಅಜ್ಜಿ, ಸ್ವಲ್ಪ ತಲೆ ಭಾರ, ನಿದ್ದೆ ಮಾಡಿ ಎದ್ರೆ ಸ್ವಲ್ಪ ಫ್ರೆಶ್ ಆಗ್ತೀನಿ ಅನಿಸುತ್ತೆ ಎಂದು ಮುಖನ ಡಲ್ ಮಾಡಿಕೊಂಡ್ಳು. ಅಲ್ಲೇ ಇದ್ದ ದಾಮೋದರ್, ಯಾಕಮ್ಮ ಎಂದು ತಲೆ ಭಾರ ಆಗಿದೆ ನಿನಗೆ, ಏನಾದರೂ ಟೆನ್ಷನ್ ಇದೆಯಾ? ಅಮರ್ ನಿನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ವಾ ಎಂದವನು ಅಲ್ಲೇ ಇದ್ದ ಅಮರ್ನ, ಏನಮರ್ ನನ್ನ ತಂಗಿನ ಚೆನ್ನಾಗಿ ನೋಡ್ಕೊಂಡ್ಲಿಲ್ವಾ ಎಂದ. ಅಮರ್ ಕಡೆ ನೋಡುತ್ತಾ ಅಮರ್ ತನ್ನ ತಲೆ ಹಿಡಿದು, ಮವ ಯಾಕೋ ನನಗೂ ತಲೆ ಭಾರ, ಅಲ್ಲಿ ಏನೋ ತಿಂದ ಮೇಲೆ ಇಬ್ಬರು ನಿದ್ದೆ ಮಾಡಿದ್ದೀವಿ ಎಂದು ಬಿಟ್ಟ. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.